ನಾನು ನಿಜ ಹೇಳ್ತೀನಿ, ಸುಳ್ಳು ಹೇಳಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ.
ಸುದೀಪ್ ಸರು ನಮ್ಮ ಅಪ್ಪನಾಣೆ ಅದಾಗಲ್ಲ ಅಂತ ಹೇಳಿದ್ ಸುಮ್ನೆನಾ?
ಈಗೀಗ ನಾನು ಇನ್ನೂ ಮಗು, ಈಗೀಗ ಹೆಜ್ಜೆ ಇಡ್ತಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ.
ಬಟ್ ನನಗೆ ಗೊತ್ತಿದೆ ಅಂದರೆ ಏನು ನಡೀತದೆ ಅಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ ಅಂದರೆ.
ಹಂಗಾಗಕ್ಕೆ ಚಾನ್ಸೇ ಇಲ್ಲ. That is all instant. ಅಲ್ಲಿ ಏನೋ ಆಗಿರುತ್ತೆ, ಟಪ್ ಅಂತ ಕೋಪ ಬರುತ್ತೆ. ಅದಕ್ಕೆ
ಯಾರ್ಯಾರಿಗೆ ಅರ್ಹತೆ ಇದೆಯೋ ಅವರೆಲ್ಲರೂ ಬಿಗ್ ಬಾಸ್ಗೆ ಹೋಗ್ತಾರೆ.
ಸ್ಟಾರ್ಟಿಂಗ್ ಹೋಗಿರೋದಕ್ಕೆ ಅವ್ರಿಗಿನ್ನ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ, ಹಾಗಾಗಿ ಜಗಳಗಳು ನಡೀತಾ ಇರ್ಬೋದು.
ಕೂಗಾಡಬೇಕು ಅಂತ ಅನ್ನಿಸ್ತಿತ್ತು, ಬಟ್ ನನಗೆ ಅದು ಇಷ್ಟ ಆಗಲ್ಲ ಅಂತ ನನ್ನ ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಿತ್ತಲ್ಲ, that was a big task for me.
Reference ಅನ್ನೋದು ಇಲ್ಲಿ ವರ್ಕ್ ಆಗೋಂಗಿತ್ತು ಅಂತಂದ್ರೆ ಎಲ್ಲಾ ದುಡ್ಡಿರೋರು ಎಲ್ಲಾ ಇನ್ಫ್ಲೂಯೆನ್ಸ್ ಇರೋರು ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾಗಿತ್ತು.
ಇವತ್ತಿನ ದಿನ ನನ್ಗೆ ನೆನಪಿದೆ, ಲಾಸ್ಟ್ ಇಯರು ಅಕ್ಟೋಬರ್ 7 ನಾವು ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದು. ಆ್ಯಂಡ್ ಅವತ್ತು ಕಾರ್ತಿಕ್ ಬರ್ತ್ಡೇ ಇತ್ತು, ನಾವೆಲ್ಲರೂ ವಿಶ್ ಮಾಡಿದ್ವಿ ಅವ್ರು ಎಂಟರ್ ಆದಾಗ. ಸೊ ಅದೊಂದು ನೆನಪು. ಆ್ಯಂಡ್ ಈ ವರ್ಷ ನೋಡಿದ್ರೆ ಅವರ ಟೀಸರ್ ಲಾಂಚಲ್ಲಿ ಇದ್ದೀವಿ ನಾವು. ಸೊ ಎಲ್ಲರನ್ನೂ ಮತ್ತೆ ಮೀಟ್ ಮಾಡ್ತಾ ಇರೋದು it's a very good thing.
Madam, Bigg Boss ಸ್ಪರ್ಧಿ ನೀವು, ಬಿಗ್ ಬಾಸ್ 10 ಸೀಸನ್ದು, ಈಗ ಬಿಗ್ ಬಾಸ್ 11 ಸ್ಟಾರ್ಟ್ ಆಗಿದೆ. ಸೊ ನೀವು ಎಪಿಸೋಡ್ ನೋಡ್ತಾ ಇರ್ಬೇಕು, ಏನ್ ಅನ್ಸುತ್ತೆ ಮೇಡಮ್?
ನಾನು ನಿಜ ಹೇಳ್ತೀನಿ, ಸುಳ್ಳು ಹೇಳಕ್ಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ. ನಾನು ಟಿವಿ ನೋಡಲ್ಲ. ನಾನು ಇಷ್ಟು ವರ್ಷಗಳಲ್ಲಿ 10 ಸೀಸನ್ಸಲ್ಲಿ ಒಂದು ಸೀಸನು ನಾನು ಫಾಲೋ ಮಾಡಿಲ್ಲ. ನಮ್ಮ ಸೀಸನ್ದೇ ಒಂದು ಎಪಿಸೋಡು ನೋಡಿಲ್ಲ ನಾನು. ಬಟ್ ನನಗೆ ಗೊತ್ತಿದೆ ಅಂದರೆ ಏನು ನಡೀತದೆ ಅಂದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ ಅಂದರೆ ಪ್ರೋಮೋಗಳಾಗಿರ್ಬೋದು, ಒಳಗಡೆ ಇರೋರೆಲ್ಲ ಗೊತ್ತಿರೋರೆ. I hope ಈ ಸೀಸನ್ ಕೂಡ ನಮ್ಮ ಸೀಸನ್ ಅಷ್ಟೇ ಸಕ್ಸಸ್ ಕಾಣುತ್ತೆ, ಅದಕ್ಕೂ ಮೇಲೆ ಸಕ್ಸಸ್ ಕಾಣಲಿ ಅಂತ ಆಶಿಸ್ತೀನಿ ಅಷ್ಟೇ.
ಮೇಡಮ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ, ಈಗ ತುಂಬಾನೇ ಸ್ವಲ್ಪ ವೈರಲ್ ಆಗ್ತಾ ಇದೆ ಈಗ.
ಯಾವುದು?
ಆ ಜಗದೀಶ್, ಲಾಯರ್ ಜಗದೀಶ್ ಆಗ್ಲಿ, ಮಾನಸರ ಆಗ್ಲಿ, ಸೊ ಅವ್ರದ್ದು ಸ್ವಲ್ಪ ಅಂದ್ರೆ ಮಾತಿನ ಚಕಮಕಿ ಆಗ್ಲಿ, ಫೈಟ್ಗಳಾಗ್ಲಿ, ಸೊ ನಿಮ್ಗೆ ಅಂದ್ರೆ ನೋಡಿರ್ತೀರಾ ಸೋಷಿಯಲ್ ಮೀಡಿಯಾದಲ್ಲಿ, ಏನ್ ಅನ್ಸುತ್ತೆ ಮೇಡಮ್?
ಓ ಮೈ ಗಾಡ್. ಆ ಮನೇಲಿ ಅಂದರೆ ನಾವು ಯಾರೋ ಗೊತ್ತಿಲ್ಲದಿರೋ ಜೊತೆ ನಮ್ಮನ್ನ ಕೂಡ ಹಾಕಿದಾಗ ಅಷ್ಟು ಜನ ಜೊತೆ ಪ್ರಾಬಬ್ಲಿ ಒಬ್ಬೊಬ್ರಿಗೆ ಫ್ರಸ್ಟ್ರೇಟ್ ಆಗುತ್ತೆ. ಸೊ ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಗೊತ್ತಾಗ್ತಾ ಇಲ್ಲ ಅಂದರೆ ಎಲ್ಲರ ಜೊತೆ ಹೇಗೆ ಮಿಂಗಲ್ ಆಗಬೇಕು, ಅಥವಾ ಯಾರೋ ಒಬ್ರು ಏನೋ ಹೇಳ್ತಾರೆ ಅದಕ್ಕೆ ಅಸಮಾಧಾನ ಆಗುತ್ತೆ, ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಪ್ರಾಬಬ್ಲಿ ಸ್ಟಾರ್ಟಿಂಗ್ ಹೋಗಿರೋದಕ್ಕೆ ಅವ್ರಿಗಿನ್ನ ಅಡ್ಜಸ್ಟ್ ಆಗಿಲ್ಲ ಅನ್ಸುತ್ತೆ, ಹಾಗಾಗಿ ಜಗಳಗಳು ನಡೀತಾ ಇರ್ಬೋದು. ಸೊ ಹೋಗ್ತಾ ಹೋಗ್ತಾ ಅವರೇ ಎಲ್ಲರೂ ಫ್ರೆಂಡ್ಸ್ ಆಗ್ತಾರೆ ಆ್ಯಂಡ್ ಅವ್ರಿಗೆ ಅವರೇ ಅಂತ ಗೊತ್ತಾಗುತ್ತೆ. So that's how it is. Bigg Boss ಮನೆನೇ ಒಂಥರ it's a magic.
ಏನು ಅನಿಸ್ತಿಲ್ಲ, ಇನ್ನೊಂದು ಸೀಸನ್ ಶುರು ಆಗಿದೆ ಅನ್ನಿಸ್ತಿದೆ. ಆ್ಯಕ್ಚುಲಿ ಇಲ್ಲ, ಇಷ್ಟು ಬೇಗ ಅರೆ ಇನ್ನು ನಾವು ಈಗೀಗ ಹೋಗ್ತಿದ್ದೀವಿ, ಹೋಗಿದ್ವಿ ಅಂತ ಅನ್ನಿಸ್ತಿತ್ತು, ಆಗಲೇ ಇನ್ನೊಂದು ಸೀಸನ್ ಶುರು ಆಗಿದೆಯಲ್ಲ ಅಂತಲೇ ಅನ್ನಿಸ್ತಿದೆ. ಬಟ್ ಆ್ಯಕ್ಚುಲಿ ನಾನು ಎಪಿಸೋಡ್ಸ್ ಕರೆಕ್ಟಾಗಿ ಯಾವುದೂ ನೋಡಿಲ್ಲ ಇನ್ನೂ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನೋಡಿದ್ಮೇಲೆ ಬಹುಶಃ ಯಾರು ಫೇವ್ರೆಟ್ ಇದ್ದಾರೆ ಅಥವಾ ಯಾರು ಚೆನ್ನಾಗಿ ಆಡ್ತಿದ್ದಾರೆ ಅಥವಾ ಯಾರು ನಂತರ ಕಾಣಿಸ್ತಾ ಇದ್ದಾರೆ, ಓ ಇವ್ರು ಯಾಕೋ ನಂತರ ಇದ್ದಾರೆ ಅಂತಲ್ಲ, ನಮಗೆ ಜನರಲಿ ಅದು ಬಂದೇ ಬರುತ್ತೆ ನೋಡಿದಾಗ. ಸೊ ಅದು ಬಹುಶಃ ಫರ್ದರ್ ಎಪಿಸೋಡ್ಸ್ ನೋಡಿದಾಗ ಹೇಳ್ತೀನಿ ನಾನು.
ನಿಮ್ಗೆ ಫೇವ್ರೆಟ್ ಸ್ಪರ್ಧಿ ಯಾರು ಮೇಡಮ್? ಅಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಲ್ಲ.
ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಸೋಷಿಯಲ್ ಮೀಡಿಯಾಲ್ಲಿ ಅಷ್ಟು ಆ್ಯಕ್ಟಿವ್ ಇಲ್ಲ. ಈಗೀಗ ನಾನು ಇನ್ನೂ ಮಗು, ಈಗೀಗ ಹೆಜ್ಜೆ ಇಡ್ತಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗಾಗಿ ಅಲ್ಲಿ ಯಾರು ಫೇವ್ರೆಟ್ ಅಂತ ಏನೂ ಇಲ್ಲ. ನನಗೇನಂದರೆ ನನ್ನ ಕಣ್ಣಲ್ಲಿ ನಾನು ನೋಡಿದಾಗ ಯಾರು ಚೆನ್ನಾಗಿ ಮಾಡ್ತಿರ್ತಾರೆ, ಯಾರು ಚೆನ್ನಾಗಿ ಆಡ್ತಿರ್ತಾರೆ, ಹೇಗೆ ಬಿಹೇವ್ ಮಾಡ್ತಿದ್ದಾರೆ, ಇದೆಲ್ಲ ಮ್ಯಾಟರ್ ಆಗುತ್ತೆ. ಸೊ ನೋಡಿದ ಮೇಲೆ ಡೆಫಿನೆಟ್ಲಿ ನಾನು ಹೇಳ್ತೇನೆ.
Kichcha Sudeep sir, so 10 season ಬೆಸ್ಟ್ ಸೀಸನ್ ಅಂತ ಒಂದು ಇದು ಮಾಡ್ತಿದ್ದಾರೆ.
ಹೌದು, ಅದನ್ನ ಆ್ಯಕ್ಚುಲಿ ನಾನು ಕೇಳಿದೆ, ಅದನ್ನು ಇದರಲ್ಲೇ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲೇ ನೋಡಿದೆ ನಾನು.
ಇದು ಏನು ಅನ್ಸುತ್ತೆ?
ತುಂಬ ಖುಷಿ ಆಗೋಯ್ತು ಹಂಗೆ ಹೇಳಿದ ತಕ್ಷಣ ನಮಗೆ. Of course it's an compliment ಅಲ್ಲ, ಸೊ ಖುಷಿ ಆಯಿತು. ಅದು ಸುದೀಪ್ ಸರೇ ಹೇಳಿದಾಗ ಇನ್ನೂ ಖುಷಿ ಆಯಿತು. ನೋಡೋಣ, let's, I am also waiting, ಅವರು ಬೀಟ್ ಮಾಡಲಿ, <laughs> let's see.
Sudeep ಅವ್ರು ಇನ್ನೊಂದು ಮಾತು ಹೇಳಿದ್ರು, ಈಗ ಬಿಗ್ ಬಾಸ್ 10 ಅಲ್ಲಿ ಅಂದ್ರೆ ಫೈಟ್ ಆಗ್ಲಿ ಇದಾಗ್ಲಿ ಒಂದು 4 ವಾರ 5 ವಾರ ಅದಾದ್ಮೇಲೆ ಆಗ್ತಾ ಇತ್ತು. ಈ ಇದ್ರಲ್ಲಿ ಫಸ್ಟ್ ವಾರನೇ ಆಗ್ಬಿಟ್ಟಿದೆ. ಅಂದ್ರೆ ಫೈಟ್ ಆಗ್ಲಿ ಇದಾಗ್ಲಿ ಹೆವಿ ನಡೀತಾ ಇದೆ. ಅದ್ರ ಬಗ್ಗೆ ಏನೇನು ಹೇಳ್ತೀರಾ ಮೇಡಮ್?
ಅಲ್ಲ, ಸಿ, ಅಲ್ಲಿ ಏನಾಗುತ್ತೆ ಗೊತ್ತಾ, ನಮಗೆ ಈ ಹೀಗೇ ಇರುತ್ತೆ ಸಿಚುವೇಶನ್. ಇಲ್ಲ ನಾನು ಈ ಟೈಮಲ್ಲಿ ಹೀಗೆ ಬಿಹೇವ್ ಮಾಡಬೇಕು, ಇಲ್ಲ ಇದ ಹಂಗಾಗಕ್ಕೆ ಚಾನ್ಸೇ ಇಲ್ಲ. That is all instant. ಅಲ್ಲಿ ಏನೋ ಆಗಿರುತ್ತೆ, ಟಪ್ ಅಂತ ಕೋಪ ಬರುತ್ತೆ. ಅದಕ್ಕೆ ನನಗೆ ಎಲ್ರಿಗಿಂತ ಬಹಳ ಕಷ್ಟ ಆಗ್ತಿತ್ತು. ಯಾಕೆ ಗೊತ್ತಾ, ಕೂಗಾಡ್ಬೇಕು ಅಂತ ಅನ್ನಿಸ್ತಿತ್ತು, ಬಟ್ ನನಗೆ ಅದು ಇಷ್ಟ ಆಗಲ್ಲ ಅಂತ ನನ್ನ ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಿತ್ತಲ್ಲ, that was a big task for me. ನಂಗೆ ಬಹಳ ಕಷ್ಟ ಆಗ್ತಿತ್ತು. ಸೊ ಈಗ ಅದು ನೋಡ್ತಿದ್ದಾಗ ಏನು ಮಾಡೋಕ್ಕಾಗಲ್ಲ, ಅದು ಬಂದ್ಬಿಡುತ್ತೆ. ಬಟ್ ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕೆ ಒಬ್ಬ ರಿಂಗ್ ಮಾಸ್ಟರ್ ವೀಕೆಂಡಲ್ಲಿ ಬರ್ತಾರಲ್ಲ, ಅವ್ರು ಕಂಟ್ರೋಲ್ ಮಾಡೇ ಮಾಡ್ತಾರೆ.
ತುಂಬ ಚೆನ್ನಾಗಿದೆ. ಆ್ಯಂಡ್ ಬಿಗ್ ಬಾಸ್ ಅಂತ ಅಂದ್ರೇನೆ ಸೌಂಡು. ಸೊ ಯಾರ್ಯಾರು ಚೆನ್ನಾಗಿ ಮಾಡಬೇಕು ಅಂತ ಬಂದಿದ್ದಾರೋ ಎಲ್ಲರೂ ಚೆನ್ನಾಗಿ ಮಾಡಲಿ. ಆ್ಯಂಡ್ ಯಾರ್ಯಾರು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಆಗ್ತಾ ಇಲ್ವೋ ಅವರು ಕೂಡ ಚೆನ್ನಾಗಿ ಮಾಡಲಿ.
ನಮ್ಮ ಬಿಗ್ ಬಾಸ್ನ ನಿಲ್ಲಿಸ್ತೀವಿ, ಬಿಗ್ ಬಾಸ್ಗೆ ಕೇಸ್ ಹಾಕ್ತೀವಿ ಅಂತೆಲ್ಲ ಅಂತಿದ್ರು ಒಂದಿಬ್ರು ಮೂವರು ಕಂಟೆಸ್ಟೆಂಟು, ಅದಕ್ಕೆ ಏನು ರಿಯಾಕ್ಟ್ ಮಾಡ್ತೀರಾ ನೀವು?
ಇಬ್ರು ಮೂವರೆಲ್ಲ ಒಬ್ಬರೇ ಅಂತಿದ್ರು.
ಒಬ್ಬ ಒಬ್ಬ
ಸುದೀಪ್ ಸರು ನಮ್ಮ ಅಪ್ಪನಾಣೆ ಅದಾಗಲ್ಲ ಅಂತ ಹೇಳಿದ್ ಸುಮ್ಮನೆನಾ ಅಲ್ವಾ? ಯಾರ ಕೈಯಲ್ಲೂ ಏನು ಏನಾದರೂ ಒಂದು ಮುಂದುವರಿಬೇಕು ಅಂತಂದ್ರೂ ಅದು ಅವ್ರ ಕೈಯಲ್ಲೇ ಸಾಧ್ಯ, ಏನಾದರೂ ಒಂದು ನಿಲ್ಲಿಸ್ಬೇಕು ಅಂತಂದ್ರೂ ಅದು ಅವ್ರ ಕೈಯಲ್ಲೇ ಸಾಧ್ಯ. So Bigg Boss team, Sudeep sir, Prakash sir, ಇವರ ಒಂದು ಕಲರ್ಸ್ ಚಾನಲ್ ಆ್ಯಂಡ್ ಮಾಲ್, ಇವ್ರ ಕೈಯಲ್ಲಿ ಏನಾಗುತ್ತೋ ಮುಂದಕ್ಕೆ ತೊಗೊಂಡೋಗ್ಬೇಕು ಅಂದ್ರೂ ಅವರೇ ಡಿಸೈಡ್ ಮಾಡಬೇಕು. ಅಥವಾ ನಿಲ್ಸೋ ಮಾತಿಲ್ಲ, ಯಾಕೆ ನೆಗೆಟಿವ್ ಮಾತಾಡೋಣ, ಚಾನ್ಸೇ ಇಲ್ಲ.
ಸುದೀಪ್ ಸರ್ ಸೀಸನ್ 10 ಬೆಸ್ಟ್ ಅಂತ ಹೇಳಿದ್ರು, ಅದಕ್ಕಿಂತ ಜಾಸ್ತಿ ಮಾಡೋರು 11 ಆಗಲಿ ಅಂತ ಹೇಳಿದ್ರು, ಅದ್ರ ಬಗ್ಗೆ ಹೇಳೋದು.
ಯಾವಾಗಲೂ ಏನು ಗೊತ್ತಾ, ನಮ್ಮನ್ನ ಯಾರಾದರೂ ಒಬ್ರು ಮೀರಿಸ್ತಾರೆ ಅಂತಂದ್ರೆ ಸುಮ್ಮನೆ ದೂರದಿಂದ ಖುಷಿ ಪಡ್ಬೇಕಷ್ಟೇನೆ. ಬಟ್ ನಮ್ಮನ್ನ ಬೆಸ್ಟ್ ಅನ್ನೋ ಒಂದು ಸ್ಥಾನದಲ್ಲಿ ಇಟ್ಟಿದಾರಲ್ಲ, ಅದನ್ನ ನಾವು ಯಾವಾಗಲೂ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಸೊ ನಾವು ಹೊರಗಡೆ ಬಂದ್ಮೇಲೂ ಕೂಡ ನಮ್ಮ ವರ್ಕ್ ಮೂಲಕ ಆಗಿರ್ಬೋದು, ನಮ್ಮ ಕೆಲಸಗಳ ಮೂಲಕ, ನಮ್ಮ ಸಿನಿಮಾಗಳ ಮೂಲಕ, ಎಲ್ಲಾದರೂ ನಾವು ಕಾಣಿಸ್ಕೊಂಡು ಮಾತಾಡೋದ್ರ ಮೂಲಕ ನಾವು ಅದನ್ನ ಇನ್ನೂ ಸ್ಟ್ರಾಂಗ್ ಆಗಿನೇ ಉಳಿಸ್ಕೊಂಡಿದ್ದೀವಿ. ಸೊ ನಮ್ಮನ್ನು ಮೀರ್ಸೋಕ್ಕಾಗತ್ತೆ ಅಂತಂದರೆ ವೆಲ್ ಆ್ಯಂಡ್ ಗುಡ್. ಅವರು ಅಂದರೆ ನಮಗೆ ಅದು ಪ್ರೌಡ್ ಫೀಲಿಂಗ್ ಎಷ್ಟಿದೆಯೋ ಅಹಂಕಾರ ಇಲ್ಲ, ಪ್ರೌಡ್ ಫೀಲಿಂಗ್ ಅಷ್ಟೇ ಇದೆ. ಇನ್ನೊಬ್ರು ಯಾರಾದರೂ ಚೆನ್ನಾಗಿ ಮಾಡ್ತಾರೆ ಅಂತಾನೆ let's appreciate ಅಲ್ವಾ, ವಾಟ್ಸ್ there in that.
ನಮ್ಮ ಹಳೆ ಕಂಟೆಸ್ಟೆಂಟ್ಸ್ಗೂ ಒಳಗಡೆ ಕಳಿಸ್ತಾ ಇರ್ತಾರೆ, ನಿಮ್ಮನ್ನೇನ ನೆಕ್ಸ್ಟ್ ಕಳಿಸಿದ್ರು ಹೋಗ್ತೀರಾ ಹೆಂಗೆ?
ಹೋಗಿ ಎಲ್ರಿಗೂ ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರು ಯಾರ್ದು ರೆಪ್ಲಿಕಾಗಳಾಗಬೇಡಿ. ನೀವು ನಿಮ್ಮ ಪರ್ಸನಾಲಿಟಿನ ಹೊರಗಡೆ ಸ್ಟ್ರಾಂಗ್ ಆಗಿ ಹೊರಗಡೆ ಹಾಕುವಂಥ ಪ್ರಯತ್ನ ಮಾಡಿ ಅಂತ ಕಿವಿ ಮಾತನ್ನ ಖಂಡಿತವಾಗ್ಲೂ ನಾನು ಹೇಳ್ತೀನಿ.
ಓಕೆ, ಲಾಸ್ಟ್ ಟೈಮ್ ತುಕಾಲಿ ಕೊಟ್ಟಿದ್ರು, ಈ ಸಲ ಅವರು ಮಾನಸ ಕೊಟ್ಟಿದ್ದಾರೆ. ಸೊ ಬೇರೆ ಯಾರು ಇರ್ಲಿಲ್ವಾ ಅಂತ ಹೇಳ್ಬಿಟ್ಟು ಒಂದು ಟಾಕಿಂಗ್ ನಡೀತಾ ಇದೆ ಇದ್ರ ಬಗ್ಗೆ.
ಯಾರ್ಯಾರಿಗೆ ಅರ್ಹತೆ ಇದೆಯೋ ಅವ್ರೆಲ್ಲರೂ ಬಿಗ್ ಬಾಸ್ಗೆ ಹೋಗ್ತಾರೆ. ಇವ್ರು ಬಿಟ್ರೆ ಅವ್ರು ಬಿಟ್ರೆ ಅವ್ರು ಯಾರು ಅನ್ನೋ ಥರದ್ದು ನಡೆಯಲ್ಲ ಅಲ್ಲಿ. ಯಾರಿಗೆ ಯಾವ ಕೇಪಬಿಲಿಟಿ ಇದೆ ಅಂತ ಅನ್ಸುತ್ತೋ ಅವರನ್ನ ಮಾತ್ರನೇ ಬಿಗ್ ಬಾಸ್ ಸೀಸನ್ ಅಲ್ಲಿ ಕಾಸ್ಟ್ ಮಾಡ್ತಾರೆ.
ಮ್ಯಾಮ್, ಈ ಸತಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಎಲ್ಲ ರೆಫರ್ ಮೇಲೆ ಹೋಗಿದ್ದಾರೆ ಅಂತ ತುಂಬಾ ಜನದ ಮೇಲೆ ಇದಿದೆ, ಏನು ಐಶ್ವರ್ಯ ಅವ್ರು ಇರ್ಬೋದು, ತುಂಬಾ ಜನ ರೆಫರ್ ಮಾಡಿ ಆಚೆಗಡೆ ಫ್ರೆಂಡ್ಸ್ನ ಒಳಗೆ ಕಳ್ಸಿದ್ದಾರೆ ಅಂತ ಇದು ಮಾಡ್ತಾ ಇದಾರೆ. ಅದಕ್ಕೆ ನೀವೇನು ಆನ್ಸರ್?
ಮನೀಷಾ ಯಾರನ್ನ ಕಳ್ಸಿದ್ರು ಅಂತ?
ನೀವ್ ಯಾರನ್ನಾರ ಕಳ್ಸಿದ್ರಾ?
ಖಂಡಿತ ಇಲ್ಲ. ಅದ್ರಲ್ಲಿ ಇರುವಂತ ಅಷ್ಟು ಜನ ನನಗೆ ಸ್ನೇಹಿತರಾದ್ರೂ ಕೂಡ, ಸಿ ರೆಫರೆನ್ಸ್ ಅನ್ನೋದು ಇಲ್ಲಿ ವರ್ಕ್ ಆಗೋಂಗಿತ್ತು ಅಂತಂದ್ರೆ ಎಲ್ಲಾ ದುಡ್ಡಿರೋರು, ಎಲ್ಲಾ ಇನ್ಫ್ಲೂಯೆನ್ಸ್ ಇರೋರು ಬಿಗ್ ಬಾಸ್ ಮನೆ ಒಳಗಡೆ ಇರ್ಬೇಕಾಗಿತ್ತು. ಯಾಕೆ ಅವ್ರು ಯಾರು ಇಲ್ಲ? ಯಾರ್ಯಾರು ಕೇಪಬಿಲಿಟಿ ಇದೆಯೋ ಅವ್ರು ಇದಾರೆ ಅಷ್ಟೇನೆ. ಈ ರೆಫರೆನ್ಸ್ ಗಿಫರೆನ್ಸ್ ಎಲ್ಲ ಬೇರೆ ಕಡೆ ನಡಿಬೋದು, ಬಿಗ್ ಬಾಸ್ ಅಲ್ಲಿ ನಡೆಯಲ್ಲ.